Hi, welcome back to Vinithavijaykumar_minivlog. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಬ್ಬ ವೀಕೆಂಡ್ ಅಂತೂ ಬಂದ್ಬಿಟ್ಟಿದೆ. ಅದರಲ್ಲೂ 2 ಡೇಸ್ ವೀಕ್ ಆಫ್ ಸಿಕ್ಕಿದೆ, ಸ್ಯಾಟರ್ಡೇ ಮತ್ತು ಸಂಡೇ, ಸೆಕೆಂಡ್ ಸ್ಯಾಟರ್ಡೇ ಅಂತ ಹೇಳ್ಬಿಟ್ಟು. ಒಂದು 2 ಮಂತ್ಸಿಂದಂತೂ ನನಗೆ ಯಾವುದೇ ಥರ ರಜೆಗಳಿರಲಿಲ್ಲ. ನನ್ನ ಮಗಂಗಂತೂ ಯಾವುದೇ ಟೈಮೂ ಕೊಡೋಕ್ಕಾಗ್ತಾ ಇರಲಿಲ್ಲ. ಇವಾಗಂತೂ ನನಗೆ ಫುಲ್ ಖುಷಿ ಆಗ್ಬಿಟ್ಟಿದೆ. ನನ್ನ ಮಗನ ನೋಡಬೇಕು, ಅಟ್ಲೀಸ್ಟ್ ಒಂದು 2 ಡೇಸ್ ನನ್ನ ಟೈಮ್ ಅವನ ಜೊತೆ ಸ್ಪೆಂಡ್ ಮಾಡ್ಬೋದು ಅನ್ನೋದು ಒಂದೇ ನನ್ನ ಕಾನ್ಸೆಪ್ಟ್ ಆಗಿಬಿಟ್ಟಿದೆ ಇವಾಗ. ಇನ್ನು ಬಸ್ಸು ಕೂಡ ಹಿಂದೆನೇ ನನಗೆ ಸಿಕ್ಬಿಡ್ತು, ಎಲ್ಲೂ ವೆಯ್ಟ್ ಮಾಡಲಿಲ್ಲ, ಆರಾಮಾಗಿ ಬಸ್ಗಳು ಸಿಕ್ಬಿಡ್ತು. ವಿಜಿ ಸಂಜೆ ಬರ್ತೀನಿ ಇಲ್ಲ ನಾಳೆ ಬರ್ತೀನಿ ಅಂತ ಹೇಳಿದ್ರು, ಅದಕ್ಕೆ ನಾನು ಬಸ್ಸಲ್ಲೇ ಬಂದುಬಿಟ್ಟೆ. ಇನ್ನು ಸಮ್ಮರ್ ವೆಕೇಷನ್ ಅಂತ ಹೇಳಿ ನಮ್ಮ ದೊಡ್ಡ ಮಾವನ ಮಗ ಬಂದಿದ್ದ. ನಾನು ಬರೋದು ಗೊತ್ತಾಗ್ಬಿಟ್ಟು ಬಸ್ ಹತ್ರನೇ ವೆಯ್ಟ್ ಮಾಡ್ಕೊಂಡು ನಿಂತಿದ್ದ. ಇನ್ನು ಇಬ್ಬರು ಒಳಗಡೆ ಹೋಗ್ಬಿಟ್ಟು ನೋಡಿದ್ರೆ ಅಜ್ಜಿ ಮತ್ತು ಮೊಮ್ಮಗ ಆರಾಮಾಗಿ ಮಲ್ಕೊಂಡೇ ಬಿಟ್ಟಿದ್ದಾರೆ. ಬಿಸಿಲು ಬೇರೆ ತುಂಬ ಇತ್ತು ಅಂತ ಹೇಳ್ಬಿಟ್ಟು. ಹಂಗೂ ನಾನು ಸುಮ್ಮನೆ ಇರಬೇಕಲ್ವಾ, ಸುಮ್ಮನೆ ಇರೋಕ್ಕಂತೂ ಆಗಲಿಲ್ಲ. ನನ್ನ ಮಗನ್ನ ಕೆಣಕಿ ಕೆಣಕಿ ಎದ್ದೇಳಿಸ್ಬಿಟ್ಟೆ. ಅವ್ನು ನನಗೆ ಎದ್ದೇಳಕ್ಕೆ ರೆಡಿನೇ ಇರಲಿಲ್ಲ. ಆದ್ರೂ ನಾನು ಲೈಟಾಗಿ ಎದ್ದೇಳಿಸ್ದೆ. ಎದ್ದೇಳಿಸಿದ್ಮೇಲೆ ಹಂಗೆ ಸ್ಮೈಲ್ ಕೊಟ್ಬಿಟ್ಟು ಹಾಗೆ ಮಲ್ಕೊಂಬಿಟ್ಟ. ಆದರೂ ಬಿಡಲಿಲ್ಲ, ಹಾಗೆ ಎದ್ದೇಳಿಸ್ಬಿಟ್ಟು ಹಾಗೆ ಸೆಲ್ಫಿ ವಿಡಿಯೋ ಕೂಡ ಮಾಡಿಕೊಂಡೆ. ಆಮೇಲೆ ಅವನು ಆ ಕಡೆಗೆ ತಿರ್ಕೊಂಡು ಮಲ್ಕೊಬಿಟ್ಟ. ಅಯ್ಯೋ, ನಮ್ಮಮ್ಮ ಡಿಸ್ಟರ್ಬ್ ಮಾಡೋಕ್ಕೆ ಬಂದವಳೆ ಅಂತ ಫೀಲ್ ಮಾಡ್ಕೊಬಿಟ್ನೋ ಏನೋ ಗೊತ್ತಿಲ್ಲ. ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿರಲಿ ಅಂತ ಹೇಳ್ಬಿಟ್ಟು ನಾನು ಹೊರಗಡೆ ಬಂದರೆ ಆ ಬಿಸಿಲಲ್ಲಿ ಹೋಗ್ಬಿಟ್ಟು ಮೇಕೆಗೆಲ್ಲ ಮತ್ತು ಹಸು ಕರುಗೆಲ್ಲ ನೀರು ಕುಡಿಸ್ತಾ ಇದ್ದ ನಮ್ಮ ಸಮ್ಮು. ಆಮೇಲೆ ಇವನು ನೋಡಿದ್ರೆ ಎದ್ದೇ ಬಂದ್ಬಿಟ್ಟಿದ್ದಾನೆ ಆಚೆ. ನೋಡೋಣ ಏನು ಮಾಡ್ತಾನೆ ಅಂತ ನೋಡಿದ್ರೆ ಆಚೆ ಓಡೋಗ್ಬಿಟ್ಟು ಅವ್ರ ಅಜ್ಜಿನ ಹುಡುಕ್ತಾ ಇದ್ದಾನೆ. ನಮಗೆ ಒಂದು ಸ್ವಲ್ಪನೂ ಕ್ಯಾಲ್ಕುಲೇಷನ್ ಇರಲಿಲ್ಲ ಏನು ಮಾಡ್ತಾನೆ ಅಂತ. ನೋಡಿದ್ರೆ ಅವ್ರ ಅಜ್ಜಿನ ಕೂಕೊಂತವನೆ. ಅಮ್ಮ ಬಂದಿದ್ರು, ಏನೂ ತಲೆ ಕೆಡಿಸ್ಕೊಂಡಿಲ್ಲ, ಆರಾಮಾಗಿ ನೋಡ್ಕೊಂಡು ಆಟ ಆಡ್ಕೊಂಡಿದ್ದ. ಇನ್ನು ತುಂಬ ಬಿಸಿಲಿತ್ತು ಅಂತ ಹೇಳ್ಬಿಟ್ಟು ನಾನು ಪಾಪುನ ಒಳಗಡೆ ಕರ್ಕೊಂಡೋದೆ. ಇನ್ನು ನಮ್ಮ ಭಾವನ ಮಗ ಬಂದಿದ್ದ ಅಲ್ವ, ಅವನು ವೀಡಿಯೋಸ್ ಎಲ್ಲನೂ ಕಂಟಿನ್ಯೂ ಮಾಡ್ತಾಯಿದ್ದ. ಅಮ್ಮ ಹಸು ಕರು ಎಲ್ಲನೂ ನೋಡ್ಕೊಳ್ಳೋದನ್ನೆಲ್ಲ ವೀಡಿಯೋ ಮಾಡ್ತಾಯಿದ್ದ. ಸೊ ತುಂಬ ಬಿಸಿಲಿತ್ತು, ಪಾಪ ಹಸು ಕರುಗಳು ಬಿಸಿಲಲ್ಲಿರ್ತವೆ ಅಂತ ಹೇಳ್ಬಿಟ್ಟು ಅದ್ರದ್ದು ಕಸ ಎಲ್ಲ ಎತ್ತು ಹಾಕ್ತಾಯಿದ್ರು. ಅದಾದಮೇಲೆ ಹಾಲು ಕರಿಯೋದಿತ್ತು. ಸೊ ನೆರಳಿಗೆ ಎಲ್ಲ ಹಸು ಕರುನು ಕಟ್ಟಿ ಹಾಕ್ಬಿಟ್ಟು ಹಾಲನ್ನು ಕರ್ಕೊತಾಯಿದ್ರು. ಮತ್ತು ನಮ್ಮ ಮನೆ ಹತ್ರ ಒಂದು ಎರಡು ದೇವಸ್ಥಾನ ಓಪನಿಂಗ್ಸ್ ಇದೆ ನೆಕ್ಸ್ಟ್ ವೀಕಲ್ಲಿ. ಅದನ್ನು ಮುಂದಿನ ವ್ಲಾಗ್ಗಳಲ್ಲಿ ನಾನು ತೋರಿಸ್ತೀನಿ. ಇವಾಗ ಅದ್ರದ್ದು ಪ್ರಿಪ್ರೇಷನ್ ಎಲ್ಲ ಮಾಡ್ತಾಯಿದ್ರು ಪೂಜೆಗೆ, ನೆಕ್ಸ್ಟ್ ವೀಕೇ ಬಂತಲ್ವ ಅಂದ್ಬಿಟ್ಟು. ನನ್ನ ಮಗನೂ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದ. ಇನ್ನು ನೆಕ್ಸ್ಟ್ ವೀಕಂತೂ ಎರಡು ದೇವಸ್ಥಾನ ಒಟ್ಟಿಗೆ ಓಪನ್ ಆಗ್ತಿದೆ ನಮ್ಮೂರಿನಲ್ಲಿ. ಸೊ ಅದಕ್ಕೆ ದೇವಸ್ಥಾನ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ರು. ನಾನು ಮುಂದಿನ ವ್ಲಾಗಲ್ಲಿ ನಾನು ತೋರಿಸ್ಕೊಡ್ತೀನಿ ನಮ್ಮ ಊರಲ್ಲಿ ದೇವಸ್ಥಾನ ಎಲ್ಲ ಹೆಂಗೆ ಓಪನ್ ಆಯಿತು, ಯಾವುದು ದೇವಸ್ಥಾನಗಳು ಓಪನ್ ಆಗ್ತಿದೆ ಅಂತೆಲ್ಲ. ಇನ್ನು ಇವನಂತೂ ನೀರು ಹಾಕ್ತೀನಿ ಅಂತ ಹೇಳಿಬಿಟ್ಟು ಗಿಡಕ್ಕೆ ಹಾಕಕ್ಕೆ ಹೋಗ್ತಿದ್ದ. ಅದ್ರಲ್ಲಿ ಮಳೆ ಬರೆಸ್ತೀನಿ ಅಂತೆಲ್ಲ ಇದು ಮಾಡ್ತಿದ್ದ. ಅದು ಪೈಪು ಮತ್ತೆ ಮತ್ತೆ ಬಿಚ್ಚೋಗ್ತಾ ಇತ್ತು.
ಮಕ್ಕಳು ಅಂದಮೇಲೆ ಆಟ ಆಡೋದು ಜಾಸ್ತಿ. ಇನ್ನು ನನ್ನ ಮಗ ಅಂತೂ ಚೇರ್ ಹಾಕೊಂಡು ಕೂತ್ಕೊಂಡೇ ಬಿಟ್ಟಿದ್ದ ಅದನ್ನೆಲ್ಲ ನೋಡಿಕೊಂಡು. ಇನ್ನು ಮಕ್ಕಳಂತೂ ಇನ್ನು ರಜಾ ಬಂತು ಅಂದರೆ ಅವ್ರನ್ನ ನೋಡ್ಕೊಳ್ಳೋದೇ ಜಾಸ್ತಿ ಆಗಿಬಿಡುತ್ತೆ. ಅವ್ರವ್ರದ್ದೇ ತುಂಟಾಟಗಳು ತುಂಬ ಇರುತ್ತೆ. ಅದರಲ್ಲೂ ನಮ್ಮ ಚೈಲ್ಡ್ಹುಡ್ ಎಲ್ಲನೂ ನೆನಪಿಸುವಂಥದ್ದೆಲ್ಲ ಕ್ರಿಯೇಟ್ ಆಗ್ತಾ ಇರುತ್ತೆ ಇವ್ರುಗಳನ್ನೆಲ್ಲ ನೋಡ್ತಾ ಇದ್ದರೆ. ಆದರೂ ಇವಾಗಿನ ಮಕ್ಕಳಿಗೆ ಮೊಬೈಲ್ ಒಂದು ಇದ್ಬಿಟ್ರೆ ಅದೇ ಪ್ರಪಂಚ ಆಗಿರುತ್ತೆ. ಹೊರಗಡೆ ಅಂತೂ ಯಾವುದೇ ಥರ ಆಟ ಆಡೋಕ್ಕೆ ಮತ್ತು ಸ್ಪೋರ್ಟಿವ್ ಆಗಿ ಇರೋದೇ ಇಲ್ಲ. ಆದರೆ ನಾವು ಚೈಲ್ಡ್ಹುಡ್ನಲ್ಲಿದ್ದಾಗ ಯಾವ ಥರ ಮೊಬೈಲ್ ಏನೂ ಇರಲಿಲ್ಲ, ಎಲ್ಲ ಒಟ್ಟೊಟ್ಟಿಗೆ ಕೂಡ್ಕೊಂಡು ಆಟ ಆಡ್ತಾಯಿದ್ವಿ. ಇನ್ನು ಸಂಜೆ ನಾನು ಸ್ವಲ್ಪ ಹೂವಿದ್ದು ಅಂತ ಹೇಳಿಬಿಟ್ಟು ಹೂವೆಲ್ಲ ಬಿಡಿಸ್ಬಿಟ್ಟು ಕಟ್ತಾ ಇದ್ದೆ. ಇನ್ನು ನನ್ನ ಮಗ ಅಂತೂ ಒಂದು ಕೋಳಿ ಮರಿ ಇತ್ತು, ಅದನ್ನು ಹಿಡ್ಕೊಂಡು ಆಟ ಆಡ್ತಾಯಿದ್ದ. ಇನ್ನು ಸಮ್ಮು ಅಂತೂ ಹಸು ಕರು ಗಂಜಿ ಬೇಯಿಸ್ತಾಯಿದ್ರು, ಅದನ್ನು ನೋಡ್ಕೊತಾ ಕೂತಿದ್ದ. ಇದು ನನ್ನ ಇವತ್ತಿನ ವ್ಲಾಗ್ ಆಗಿರುತ್ತೆ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ.
ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you all.